ನಮಸ್ಕಾರ. ಇವಾಗ ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಕಳಿಸ್ತಾ ಇದ್ದೀವಿ. ಅವ್ರ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಆ ಶಿಕ್ಷಣವನ್ನು ಪಡೆದುಕೊಂಡು ಮುಂದೆ ಉದ್ಯೋಗಕ್ಕೆ ಸೇರ್ತಾರೆ. ಉದ್ಯೋಗಕ್ಕೆ ಸೇರಿದ ನಂತರ ತಮ್ಮ ಜೀವನವನ್ನು ರೂಪಿಸ್ಕೊಳ್ತಾರೆ. ಇವತ್ತಿನ ಮಕ್ಕಳ ಶಿಕ್ಷಣಕ್ಕಾಗಿ ಬಹಳಷ್ಟು ಪಾಲಕರು ತಲೆ ಕೆಡಿಸ್ಕೊಂಡು ಕುಂತೀವಿ. ಉತ್ತಮ ಶಿಕ್ಷಣವನ್ನು ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಉತ್ತಮ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ನೀಡದಿರ್ಬೋದು. ಇಲ್ಲಿ ದಲೈ ಲಾಮಾ ಅವರು ಒಂದು ಮಾತನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಏನಂದ್ರೆ, ಬುದ್ಧಿಗಷ್ಟೇ ಶಿಕ್ಷಣ ನೀಡುವುದಲ್ಲ, ಹೃದಯಕ್ಕೂ ಶಿಕ್ಷಣವನ್ನ ನೀಡಬೇಕು ಅನ್ನೋದು ದಲೈ ಲಾಮಾ ಅವರ ಮಾತು. ಇವತ್ತಿನ ಶಿಕ್ಷಣ ಸಂಸ್ಥೆಗಳಲ್ಲಿ ಕೇವಲ ಬುದ್ಧಿಗಷ್ಟೇ ಶಿಕ್ಷಣವನ್ನು ನೀಡುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಬುದ್ಧಿವಂತರನ್ನಾಗಿ ಮಾಡ್ತಾ ಇದ್ದೀವಿ. ಹೃದಯವಂತರನ್ನಾಗಿ ಮಾಡುವಲ್ಲಿ ನಾವು ಸೋಲ್ತಾ ಇದ್ದೀವಿ. ನೈತಿಕ ಶಿಕ್ಷಣ, ಮೌಲ್ಯ ಶಿಕ್ಷಣ ಅನ್ನೋದು ಇವತ್ತಿನ ಶಿಕ್ಷಣ ವ್ಯವಸ್ಥೆಯನ್ನ ಮರ್ಯಾದೆ ಹೋಗಕತ್ತದ. ಯಾಕಂದ್ರ ಈಗ ಸ್ಪರ್ಧಾತ್ಮಕ ಯುಗ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಓಟ ಬಲು ಜೋರಾಗ್ಯದ. ಇಲ್ಲಿ ಯಾರೂ ಸೊಕಾಸ್ ನಡೆಯಲಾಗ್ಯಾರ, ಓಡ್ತಾ ಇದ್ದಾರೆ, ಓಡ್ತಾ ಇದ್ದಾರೆ, ಓಡ್ತಾ ಇದ್ದಾರೆ. ಯಾಕೆಂದ್ರೆ ಅಷ್ಟು ಸ್ಪರ್ಧೆ ತೀವ್ರವಾಗಿದೆ. ಬುದ್ಧಿಯನ್ನ ನಾವು ಬಳಸಬೇಕು, ಪ್ರಮಾಣ ಪತ್ರವನ್ನ ಪಡಿಬೇಕು, ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು. ಅಷ್ಟೇ ಅಲ್ಲ, ಬುದ್ಧಿಯನ್ನ ಬಳಸಿ ನಾವು ಯಾವ ದಾರಿ ಹಿಡಿದ್ರೂ ತಪ್ಪಿಲ್ಲ ಅನ್ನೋ ಮಟ್ಟಕ್ಕೆ ಬಂದ್ ನಿಂತಿ. ಆ ದಾರಿ ಒಳ್ಳೇದು ಕೆಟ್ಟದು ಗೊತ್ತಿಲ್ಲ. ಇದರಿಂದಾಗಿ ಸಮಾಜದಲ್ಲಿ ಇವತ್ತು ಭ್ರಷ್ಟಾಚಾರವನ್ನೋದು ಎಲ್ಲ ಕಡೆ ಹರಡ್ಕೊಂಡು ಕುಂತ. ಭ್ರಷ್ಟಾಚಾರ ಯಾಕೆ ಹರಡ್ಯದ? ಕಾರಣ ನೈತಿಕ ಶಿಕ್ಷಣದ ಕೊರತೆ, ಸ್ವಾರ್ಥ ಭಾವದ ವಿಜೃಂಭಣೆ. ನಾನಷ್ಟು ಚಲೋ ಇದ್ರೆ ಸಾಕು, ಉಳಿದಿದ್ದು ಏನಕ್ಕಾಗಲಿಕ್ಕೆ ನನಗೆ ಸಂಬಂಧ ಇಲ್ಲ, ನಾನು ಮುಖ್ಯ, ಬೇರೆಯವರ ತಲೆ ಒಡೆದು ನಾನು ಬದುಕಬೇಕು ಅನ್ನುವ ಭಾವ ಇವತ್ತು ನಮ್ಮೆಲ್ಲದ್ದು. ಬೇರೆಯವರ ತಲೆಯನ್ನ ಒಡೆದು ನಾನು ಬದುಕುವುದರಲ್ಲಿ ಅರ್ಥ ಇಲ್ಲ ಅನ್ನೋದು ನಾವು ಮರೆತು ಬಿಟ್ಟಿವಿ. ಬೇರೆಯವ್ರ ದುಡ್ಡು ನಮಗೆ ಬೇರೆಯವ್ರದ್ದು ಅನ್ಸಲಾಗಿದೆ ಇವತ್ತು, ಅದು ನಮ್ಮದೇ ಅನ್ಸಕತ್ತು. ಲಂಚ ಆಗತ್ತು, ಭ್ರಷ್ಟಾಚಾರ, ಮೋಸ, ವಂಚನೆಗಳು ಯಾಕಾಗ್ತಾ ಇದ್ದಾವೆ ಅಂದ್ರೆ ಬೇರೆಯವರ ದುಡ್ಡಿನ ಮೇಲೆ ನಮ್ಮ ಜೀವನ ನಡೆಸುವುದು, ನಮ್ಮ ಜೀವನದ ವಿಲಾಸವನ್ನ ನಾವು ಕಂಡುಕೊಳ್ಳೋದು.
ವೈಭೋಗ ವಿಲಾಸಗಳು ಇವು ನಮ್ಗೆ ಅವಶ್ಯಕ ಅನ್ಸ್ಬಿಟ್ಟವೆ ಇವತ್ತು. ಯಾಕೆ ಅನ್ಸವನ್? ಬುದ್ಧಿಗೆ ಮಾತ್ರ ಶಿಕ್ಷಣ ಕೊಡಕತ್ತೀವಿ, ಹೃದಯಕ್ಕೆಂದೂ ಶಿಕ್ಷಣ ನಾವು ಕೊಡ್ತಾ ಇಲ್ಲ. ಮನೆಯಲ್ಲಿ ಕೂಡ ಹೃದಯಕ್ಕೆ ಶಿಕ್ಷಣ ಕೊಡುವುದು ಇವತ್ತು ಕಡಿಮೆ ಆಗ್ಬಿಟ್ಟದೆ. ಯಾಕ? ಹಿರಿಯರು ಇಲ್ಲದ ಮನೆಗಳ ಬಹಳ ಇವತ್ತು ನಮಗೆ. ಮತ್ತೆ ಹಿರಿಯರ ಮಾತಿಗೆ ಬೆಲೆನೂ ಇಲ್ಲ ನಮ್ಮ ಮನೆಯ ಮೊಮ್ಮಕ್ಕಳಿಗೆ ಹಿರಿಯರು ನೈತಿಕ ಶಿಕ್ಷಣವನ್ನು ಕೊಡ್ಬೇಕಾಗಿತ್ತು, ಅದನ್ನ ನಾವು ತಪ್ಪಿಸ್ತಾ ಇದೀವಿ. ಅವ್ರ ಮಾತು ಏನ್ ಕೇಳ್ತೀವಿ, ಬಾ ನಮ್ಮ ಮಗುವಿಗೆ ನಾವು ಹೇಳಕತ್ತೀವಿ, ಅವರನ್ನ ಆ ಮಗುವಿನಾದ್ರೂ ಹಿರಿಯರನ್ನ ಅಸಡ್ಡೆ ಮಾಡುವ ಪ್ರವೃತ್ತಿ ನಮ್ಮಲ್ಲಿ ಹೆಚ್ಚಾಗ್ಯದ. ನಮ್ ನೋಡಿ ನಮ್ಮ ಮಗುನು ಕೂಡ ಆ ಹಿರಿಯರನ್ನ ಅವ್ ಅಗೌರವಿಸ್ತಾ ಇದೆ, ಅಸಡ್ಡೆಯನ್ನ ಮಾಡ್ತಾ ಐತೆ. ಮನೆಯಲ್ಲಿ ಕೂಡ ನೈತಿಕ ಶಿಕ್ಷಣ ಇಲ್ಲ. ಇವತ್ತು ಅತಿಯಾದ ಕಾಳಜಿಯಿಂದಾಗಿ ನಮ್ಮ ಮಕ್ಕಳನ್ನು ನಾವು ಕೆಡಿಸ್ತಾ ಇದ್ದೀವಿ. ಅತಿಯಾದ ಕಾಳಜಿ, ಅತಿಯಾದ ಮುದ್ದು, ಅವ್ರು ಏನ್ ಮಾಡ್ತಾರೆ ಅದೆಲ್ಲ ಸರಿ. ಇದು ನಾವು ನಮ್ಮ ಮಗುವಿನ ಜೀವನವನ್ನು ಹಾಳು ಮಾಡ್ಲಿಕ್ಕೆ ನಾವೇ ಕಾರಣ ಹಾಕಕತ್ತೀವಿ. ಮುಂದೆ ದೊಡ್ಡದಾದ ನಂತರ ಮಗು ಬೆಳೆದು ವ್ಯಕ್ತಿಯಾದ ನಂತರ ಆ ವ್ಯಕ್ತಿಯ ಜೀವನ ಸರ್ವನಾಶವಾಗಿರ್ತದ. ಅವಾಗ ನಾವು ದುಃಖಿಸ್ತಿರ್ತೀವಿ, ಕಾಲ ಮಿಂಚಿ ಹೋಗ್ಬಿಟ್ಟಿರ್ತದ. ನಾವು ನಮ್ಮ ತಪ್ಪನ್ನ ಎಂದೂ ನೆನಪಿಸ್ಕೊಳ್ಳೋದಿಲ್ಲ. ನಾನು ಎಷ್ಟೋ ಒಳ್ಳೆ ಕೆಲಸ ಮಾಡಿದೆ, ನಾನು ಎಷ್ಟೋ ಪರೋಪಕಾರ ಮಾಡಿದೆ, ಆದ್ರೂ ಭಗವಂತ ನನ್ಗೆ ಅನ್ಯಾಯ ಮಾಡ್ದ ಅಂತೇಳಿ ಭಗವಂತನ ಮೇಲೆ ನಮ್ಮೆಲ್ಲ ತಪ್ಪುಗಳನ್ನ ಹೊರಿಸ್ಕೊಂಡ್ ಬಿಡ್ತೀವಿ. ಯಾಕಂದ್ರೆ ಭಗವಂತ ಎಲ್ಲಿ ಬಂದು ಹೇಳೋದು ನನ್ನ ತಪ್ಪುಗಳು ಏನಾವಂತ, ಅದು ಒಂದು ನಮಗೆ ದೊಡ್ಡ ಭರವಸೆ. ಹಾಗಾಗಿ ಭಗವಂತನ ಮೇಲೆ ನಮ್ಮ ತಪ್ಪುಗಳನ್ನು ಮುಚ್ಚಿ ಭಗವಂತನ ತಪ್ಪೇ ಹೆಚ್ಚು ಅನ್ನುವಂತೆ ತೋರಿಸ್ಬಿಡ್ತೀವಿ ಎಲ್ಲರೆದುರು. ನಾನು ಇಷ್ಟು ಒಳ್ಳೆ ಕೆಲಸ ಮಾಡಿದೆ, ಅಷ್ಟು ಒಳ್ಳೆ ಕೆಲಸ, ನಾನು ಎಷ್ಟು ಕೆಟ್ಟ ಕೆಲಸ ಮಾಡೀನಿ, ನಾನು ಎಷ್ಟು ಸ್ವಾರ್ಥದಿಂದ ಇದ್ದೆ, ನಾನು ಮಗುವಿನ ಬೆಳವಣಿಗೆಯಲ್ಲಿ ಎಷ್ಟು ತಪ್ಪು ಹೆಜ್ಜೆ ಇಟ್ಟಿನಿ ಅನ್ನೋದು ನಾನು ಎಂದೂ ನೋಡ್ಕೊಳ್ಳುವುದಿಲ್ಲ. ಅದನ್ನ ನೋಡ್ಕೊಂಡ್ರೆ ಗೊತ್ತಾಗ್ತದ ನನ್ನ ಮಗುವಿನ ಜೀವನ ಹಾಳು ಮಾಡ್ಲಿಕ್ಕೆ ನಾನೇ ಕಾರಣ. ಅದಕ್ಕೆ ಪಾಲಕರು ಮಗುವನ್ನ ತಪ್ಪು ಮಾಡಿದಾಗ ಶಿಕ್ಷಿಸಲೇ ಬೇಕು ಮತ್ತು ಅದು ಸಮಾಜದ ನಿಯಮಗಳನ್ನ ಮೀರಿ ನಡೆಯಕತ್ತಂದ್ರೆ ಅದಕ್ಕೆ ತಿದ್ದಬೇಕು. ಸಮಾಜ ಅಂತ ನಿಯಮಗಳನ್ನು ನಾವು ಅನುಸರಿಸಿ ಇಲ್ಲಿ ಬದುಕಬೇಕಾಗಿದೆ. ಯಾಕಂದ್ರೆ ಪ್ರಪಂಚವೆನ್ನುವುದು ಒಂದು ಆಟದ ಮೈದಾನ. ಈ ಆಟದ ಮೈದಾನದಲ್ಲಿ ನಾವೆಲ್ಲರೂ ಆಟಗಾರರೇ. ನಿಯಮಬದ್ಧವಾಗಿ ಆಟವಾಡಿದರೆ ನಮಗೊಂದು ಬೆಲೆ ಇದೆ, ಗೆಲುವು ಕೂಡ ಸಿಗುತ್ತದೆ. ನಾವು ನಿಯಮ ಮೀರಿ ಆಟ ಆಡಕ್ ನೋಡ್ತೀವಿ. ನಮ್ಮ ಮಗು ಸಮಾಜದ ನಿಯಮಗಳನ್ನ ಮೀರ್ತು, ತಲೆ ಕೆಡಿಸ್ಕೋದ, ಇನ್ನ ಸಣ್ಣದ ಏನ್ ತಿಳಿತದ ಬಿಡು ಅಂತೇಳಿ ನಾವು ಮರೆ ಮಾಡ್ತೀವಿ. ಅದೇ ಬೇರೆಯವ್ರ ಮಗು ಇದ್ರೆ ತಿಳಿಯಕ್ ಬರ್ಲ, ಹೀಗೆ ತಿಳಿಯ ಅಂದ್ರೆ ಮುಂದೆ ಏನ್ ತಿಳಿಸ್ತಾರ? ಬೇರೆಯವ್ರ ತಪ್ಪು ನಮ್ ಕಣ್ಣಿಗೆ ಕಾಣ್ತಾವ, ನಮ್ಮ ಮಕ್ಳ ತಪ್ಪು ನಮ್ ಕಣ್ಣಿಗೆ ಕಾಣ್ತಲ್ಲ. ತಿದ್ದಬೇಕು, ತಿದ್ದಬೇಕು.
ನಮ್ಮ ಮನೆಯಲ್ಲಿ ಮೌಲಿಕ ಶಿಕ್ಷಣ, ನೈತಿಕ ಶಿಕ್ಷಣ ಎರಡೂ ನಾವು ಕೊಡದೆ ಮಗುವಿನ ಮನಸ್ಸಿನಲ್ಲಿ ಮೌಲ್ಯ ತುಂಬುವುದು ನಮ್ಮ ಕೆಲಸ, ನೈತಿಕತೆ ತುಂಬುವುದು ನಮ್ಮ ಕೆಲಸ. ತಾಯಿ ಜೀಜಾಬಾಯಿ ಇಲ್ಲಿ ನಮಗೆ ಆದರ್ಶವಾಗಿ ಶಿವಾಜಿಯ ವ್ಯಕ್ತಿತ್ವ ರೂಪುಗೊಳ್ಳಲು ತಾಯಿಯ ಪಾತ್ರ ಬಹಳ ಮುಖ್ಯ ಆಗಿತ್ತಲ್ಲಿ, ಜೀಜಾಬಾಯಿಯ ಪಾತ್ರ ಬಹಳ ಮುಖ್ಯ ಆಗಿತ್ತು. ಅದನ್ನು ನಾವು ಮರಿಬಾರ್ದು. ನಮ್ಮ ಶಿಕ್ಷಣದ ಜೊತೆಗೆ ಹೃದಯಕ್ಕೂ ಶಿಕ್ಷಣ ಸಿಗುವಂತ ವ್ಯವಸ್ಥೆ ನಾವು ಮಾಡ್ಕೊಳ್ಬೇಕಾಗ್ತದೆ. ಶಾಲೆಯಲ್ಲಿ ಹೃದಯ ಶಿಕ್ಷಣ, ಹೃದಯಕ್ಕೆ ಶಿಕ್ಷಣ ಸಿಗಲಿಲ್ಲ, ಮನೆಯಲ್ಲಿ ಹೃದಯಕ್ಕೆ ಶಿಕ್ಷಣವನ್ನು ಪೂರ್ವ ವ್ಯವಸ್ಥೆ ನಾವು ಮಾಡಬೇಕು. ಯಾಕಂದ್ರೆ ಮಗುನು ಕೂಡ ನಮ್ಮ ಜೊತೆ ಸಾಕಷ್ಟು ಸಮಯ ಕಳೀತದ. ಅದರ ಅನೇಕ ತಪ್ಪುಗಳು ನಮ್ಮ ಕಣ್ಣಿಗೆ ಕಾಣತಾವ. ಅಲ್ಲಿ ನಾವು ತಿದ್ದಿ ಅದನ್ನ ಸರಿದಾರಿಗೆ ಕರೆದುಕೊಂಡು ಹೋಗುವ ಕೆಲಸ ಆಗ್ಬೇಕು. ಮತ್ತು ಮಗುವಿಗೆ ಶ್ರಮವಿಲ್ಲದ ಏನೂ ದೊರಕಬಾರ್ದು. ನಾನು ಕೇಳಿದ್ರೆ ಅದು ಏನ್ ಪಡ್ಕೊಂಡ್ರು ಅದರ ಹಿಂದೆ ಅದರದಾದಂತ ಒಂದು ಸಣ್ಣ ಶ್ರಮ ಇರ್ಬೇಕು. ಇತ್ತು ಅಂದ್ರೆ ಆ ಮಗುವಿಗೆ ದೊರಕಿದ್ದಕ್ಕೆ ಒಂದು ಬೆಲೆ ಮಾಡ್ತಾನ, ಮತ್ತ ಏನ್ ಸಿಗ್ತದಕ್ಕೊಂದು ಗೌರವ ಇಲ್ಲ ಒಂದು ಕೊಡ್ತಾನ. ಆತ ಏನ್ ಕೇಳ್ತಾನ ಅದು ಕೊಡಿಸ್ಕೊಂತ ಹೋದೇವಂದ್ರೆ ಆ ಕೊಡಿಸಿದಕ್ಕೆ ಏನ್ ಗೌರವ ಇರೋದಿಲ್ಲ, ಸಿಕ್ಕಿದಕ್ಕೇನು ಧನ್ಯವಾದನು ಅವನ ಮನಸ್ಸಿನಲ್ಲಿ ಕೃತಾರ್ಥ ಭಾವನೆನೂ ಇರೋದಿಲ್ಲ, ಮತ್ತೆ ಅದ್ರ ಬಳಕೆನೂ ಸರಿಯಾಗೋದಿಲ್ಲ. ಯಾವಾಗ ಭಾವ ಇಲ್ಲ ಅಂದ್ರ ಅವನ ಕೈಗೆ ಏನ್ ಸಿಕ್ಕದ ಅದ್ರ ಬಳಕೆನೂ ಸದ್ಬಳಕೆನೂ ಕೂಡ ಆಗೋದಿಲ್ಲ. ಅದಕ್ಕೆ ಇವತ್ತಿನ ದಿನದಲ್ಲಿ ಬುದ್ಧಿ ಶಿಕ್ಷಣದ ಜೊತೆಗೂ ಹೃದಯಕ್ಕೂ ಶಿಕ್ಷಣದ ಅವಶ್ಯಕತೆ ತುಂಬಾ ಆಗಿದೆ. ಧನ್ಯವಾದಗಳು.